ಲಕ್ಷ್ಮೇಶ್ವರ ಬ್ರೇಕಿಂಗ್. ಕತ್ತಲ ಕೂಪವಾಗಿದ್ದ ಕೌಡೇಶ್ವರ ಬಡಾವಣೆಗೆ ಬೆಳಕಿನ ಭಾಗ್ಯ. ನಮ್ಮ ಲಕ್ಷ್ಮೇಶ್ವರ ವರದಿ ಬಳಿಕ ಬಂತು ಬೆಳಕು. ವಿದ್ಯುತ್ ಸಂಪರ್ಕ ಇಲ್ಲದೆ ಕತ್ತಲಲ್ಲಿ ಜೀವ ಸಾಗಿಸುತ್ತಿದ್ದ ನಲವತ್ತಕ್ಕೂ ಹೆಚ್ಚು ಕುಟುಂಬ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದ ಕೌಡೇಶ್ವರ ಬಡಾವಣೆ ಜನರು ಕಳೆದ ಇಪ್ಪತ್ತು ದಿನಗಳಿಂದ ಕತ್ತಲಲ್ಲಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ, ಕತ್ತಲಲ್ಲಿ ಅಡುಗೆ ಮಾಡಿ ಊಟ ಮಾಡುವ ದುಸ್ಥಿತಿ. ಮೊಬೈಲ್ ಟಾರ್ಚ್, ದೀಪ ಬೆಳಕಿನಲ್ಲಿ ಜೀವ ಸಾಗಿಸುತ್ತಿದ್ದ ಕುಟುಂಬಸ್ಥರು. ವಿದ್ಯುತ್ ಪೂರೈಕೆ ಇಲ್ಲದೆ ಗೋಳಾಡುತ್ತಿದ್ದ ವೃದ್ಧರು, ಮಕ್ಕಳು ಹಾಗೂ ಮಹಿಳೆಯರು. ನಮ್ಮ ಲಕ್ಷ್ಮೇಶ್ವರ ನ್ಯೂಸ್ ವಿಸ್ತೃತ ವರದಿ ಪ್ರಸಾರ. ನಮ್ಮ ಲಕ್ಷ್ಮೇಶ್ವರ ನ್ಯೂಸ್ ವರದಿ ಪ್ರಸಾರ ಬೆನ್ನಲ್ಲೇ ಅಧಿಕಾರಿ ಅಲರ್ಟ್. ಪುರಸಭೆ ಹಾಗೂ ಹೆಸ್ಕಾಂ ಅಧಿಕಾರಿಗಳು ಎಚ್ಚೆತ್ತುಕೊಂಡ ವಿದ್ಯುತ್ ಪೂರೈಕೆ. ಕೌಡೇಶ್ವರ ಬಡಾವಣೆಗೆ ಬಂತು ವಿದ್ಯುತ್ ಭಾಗ್ಯ. ಕತ್ತಲ ಜೀವಕ್ಕೆ ಮುಕ್ತಿ. ನಮ್ಮ ಲಕ್ಷ್ಮೇಶ್ವರ ನ್ಯೂಸ್ ವರದಿ ಬಳಿಕ ಬಂತು ಬೆಳಕಿನ ಭಾಗ್ಯ. ನಮ್ಮ ಲಕ್ಷ್ಮೇಶ್ವರ ನ್ಯೂಸ್ಗೆ ಧನ್ಯವಾದ ತಿಳಿಸಿದ ಕೌಡೇಶ್ವರ ಬಡಾವಣೆ ಜನರು. ನಮ್ಮ ಲಕ್ಷ್ಮೇಶ್ವರ ನ್ಯೂಸ್ ಬಿಗ್ ಇಂಪ್ಯಾಕ್ಟ್.
ಕೆಳಗ ನಿನ್ ಕಾಲ್ ಇಟ್ಟಿಲ್ಲ ಅಲ್ಲಿ ಬರ್ಕೊಡು.
ನಲ್ವತ್ಮೂರು ನಲ್ವತ್ತೈದು ಎಫ್ ಒನ್ ಟೌನ್.
ಹಾ.
ಓಕೆ, ಇದಕ್ಕೆ ರಘುಪತಿ ನಾಯಕ್ ಸರ್ ಮಾತಾಡ್ತಾರೆ ನೋಡ್ರಿ. ಹಾಂ.
ಇತ್ತು.
ಹಾಂ, ಇಪ್ಪತ್ತು. ಸರ ಸರ F one town L C ready ಅದ. ಕೆಲಸ ಮಾಡ್ತಾರೆ ಸರ. ನಿಮ್ಮ ಹೆಸರು ಹೇಳೈತ್ರಿ? ಏನ್ ಸರ? ಹಾಂ, ಎಲ್ ಸಿ ಅದ, ಎಲ್ ಸಿ ಅದ. ನಿಮ್ಮ ಹೆಸರು ಐತಿ.